ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಪೊಲೀಸ್ ಕಂಪ್ಲೇಂಟ್ ಬಂದಿದೆ, ಜೊತೆಗೆ ಅರೆಸ್ಟ್ ವಾರೆಂಟ್ ಕೂಡ ಬಂದಿದೆ. ಮೇಡಮ್, ನೀವು ಇವಾಗ ನೀವೇ ಬಂದರೆ ಮರ್ಯಾದೆಯಿಂದ ಕರ್ಕೊಂಡು ಹೋಗ್ತೀವಿ, ಇಲ್ಲ ಅಂದರೆ ಎಳ್ಕೊಂಡು ಹೋಗ್ತೀವಿ ಅಂತಾರೆ ಪೊಲೀಸ್. ಆಗ ಕಾವೇರಿ, ಪುಟ್ಟ ನಾನೇನು ಮಾಡಿಲ್ಲ ಪುಟ್ಟ, ನನ್ನ ಕರ್ಕೊಂಡು ಹೋಗ್ತಿದ್ದಾರೆ, ಅರೆಸ್ಟ್ ಅಂತೆಲ್ಲ ಹೇಳ್ತಿದ್ದಾರೆ, ಮಾತಾಡು ಅಂತಾಳೆ. ಆಗ ಪೊಲೀಸ್ ಆಫೀಸರ್ ಯಾರು ಏನೇ ಹೇಳಿದರೂ ಒಂದೇ, ನೋ ಯೂಸ್ ಅಂತಾರೆ. ಆಗ ಕಾವೇರಿ ಮನಸ್ಸಲ್ಲೇ, ನಾನು ಸಿಕ್ಕಿದ್ನಾ, ಹಾಳಾದ ಹುಡುಗಿ ಕೀರ್ತಿ ನನ್ನನ್ನು ಸಿಕ್ಕಾಕಿಸಿದ್ಲಾ, ಇಲ್ಲ ನಾನು ಜೈಲಿಗೆ ಹೋಗಬಾರ್ದು, ಜೈಲಿಗೆ ಹೋದರೆ ನಾನು ಮಾಡಿದ ತಪ್ಪೆಲ್ಲ ಹೊರಗಡೆ ಬೀಳುತ್ತೆ, ನಾನು ಇವ್ರ ಕೈಗೆ ಸಿಗಬಾರ್ದು ಅಂತ ಹೇಳ್ತಾಳೆ ಕಾವೇರಿ. ಇಲ್ಲ ಕಾನ್ಸ್ಟೇಬಲ್ಸ್ ಅರೆಸ್ಟ್ ಮಾಡಿ ಇವರನ್ನು ಅಂತಾರೆ ಪೊಲೀಸ್. ಆಗ ಕಾವೇರಿ ನೋ ಅಂತ ಜೋರಾಗಿ ಕೂಗ್ತಾಳೆ. ಕಾವೇರಿ ಓಡಿ ರೂಮ್ಗೆ ಹೋಗಿ ಡೋರ್ನ ಲಾಕ್ ಮಾಡಿಬಿಡ್ತಾಳೆ. ಕೃಷ್ಣಕಾಂತ್, ವೈಷ್ಣವ್, ಅಜ್ಜಿ ಎಲ್ಲರೂ ಕಾವೇರಿ ಬಾಗಿಲು ತೆಗಿ ಕಾವೇರಿ ಅಂತ ಕೂಗ್ತಾರೆ. ಯಾಕೆ ಲಾಕ್ ಮಾಡ್ಕೊಂಡಿದ್ಯಾ, ಬಾಗಿಲು ತೆಗಿ ಅಂತಾರೆ. ಆಗ ಪೊಲೀಸ್ ಕಂಪ್ಲೇಂಟ್ ಬಂದಿದೆ, ಅರೆಸ್ಟ್ ಮಾಡಬೇಕು ಅಂತಾರೆ ಪೊಲೀಸ್. ಆಗ ಕಾವೇರಿ, ನಾನು ಬಾಗಿಲು ತೆಗಿಯಲ್ಲ ಕೃಷ್ಣ, ನಾನು ಬಾಗಿಲು ತೆಗಿಯಲ್ಲ, ನಾನು ಎಲ್ಲೂ ಹೋಗಲ್ಲ, ನಾನು ಏನೂ ಮಾಡಿಲ್ಲ ಅಂತ ಹೇಳ್ತಿರ್ತಾಳೆ. ಕಾವೇರಿ, ಯಾಕೆ ಹೆದರ್ಕೊಳ್ತಿದ್ಯಾ ನೀನು, ಏನೂ ತಪ್ಪು ಮಾಡಿಲ್ಲ ಅಂದಮೇಲೆ ಡೋರ್ ಓಪನ್ ಮಾಡು, ಯಾಕೆ ಇಷ್ಟು ಹಠ ಮಾಡ್ತಿದ್ಯಾ ಅಂತಾರೆ ಕೃಷ್ಣಕಾಂತ್. ಆಗ ಕಾವೇರಿ, ನನಗೆ ಪೊಲೀಸ್ ಅಂದರೆ ಭಯ ಕೃಷ್ಣ, ನಾನು ಆಚೆ ಬರಲ್ಲ ಅಂತಾಳೆ. ಅಮ್ಮ ಏನು ಮಾಡ್ತಿದ್ಯಾ ಅಮ್ಮ, ಬಾಗಿಲು ತೆಗಿ ಅಂತಾನೆ ವೈಷ್ಣವ್. ಆಗ ಕಾವೇರಿ ಮತ್ತೆ ಇಲ್ಲ ಇಲ್ಲ ನಾನು ಹೊರಗೆ ಬರೋದಿಲ್ಲ ಅಂತಾಳೆ. ಆಗ ಪೊಲೀಸ್, ನೀವು ಅಪರಾಧಿಯೋ ನೀವು ಅಪರಾಧಿಯೋ ಅಂತ ಕೋರ್ಟ್ ಡಿಸೈಡ್ ಮಾಡುತ್ತೆ, ಪ್ಲೀಸ್ ಓಪನ್ the door ಅಂತಾರೆ. ಆಗ ಕಾವೇರಿ ಮನಸ್ಸಲ್ಲೇ, ಏನು ಮಾಡಿದರೆ ನಾನು ಬಚಾವಾಗ್ತೀನಿ, ಎಂಥ ಜಾಗದಲ್ಲಿ ಬಂದು ಕೂತ್ಕೊಂಡೆ ಕಾವೇರಿ, ಎಲ್ಲ ತಪ್ಪಾಯಿತು, ಇಷ್ಟು ದಿನ ನಾನು ಆಡಿದ್ದೆಲ್ಲ ಆಟ ಅನ್ನೋ ಹಾಗಿತ್ತು, ಇವಾಗ ನಾನು ಏನು ಮಾಡಲಿ ಅಂತ ಯೋಚನೆ ಮಾಡ್ತಿರ್ತಾಳೆ. ಆಗ ಸುಪ್ರೀತಾ ಕೀರ್ತಿ ಹತ್ರ ಬಂದು, ತಗೋ ನೀರು ಕುಡಿ, ಆರಾಮಾಗಿದ್ದೆ ಅಲ್ವಾ ಅಂತಾಳೆ. ಕೀರ್ತಿ ತಲೆ ಅಲ್ಲಾಡಿಸ್ತಾಳೆ. ಆಗ ಗಂಗಾ, ಲಕ್ಷ್ಮಕ್ಕ ನಿಮಗಾಗಿ ಎಷ್ಟೆಲ್ಲ ಕಷ್ಟಪಟ್ಟರು, ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು, ಸತ್ಯನ ಆಚೆ ತರಬೇಕು ಅಂತ ಒದ್ದಾಡ್ಬಿಟ್ರು, ನೀವು ಇವಾಗ ಬಂದು ಇಷ್ಟೆಲ್ಲ ಮಾಡ್ತಿದ್ದೀರಾ, ಆದರೆ ಇದನ್ನೆಲ್ಲ ನೋಡೋಕ್ಕೆ ನಮ್ಮ ಲಕ್ಷ್ಮಕ್ಕನೇ ಇಲ್ಲ, ಅವರೇ ಸತ್ತೋಗಿದ್ದಾರೆ, ಈಗ ಇದನ್ನೆಲ್ಲ ಮಾಡಿ ಏನು ಪ್ರಯೋಜನ ಹೇಳಿ ಅಂತಾಳೆ. ಲಕ್ಷ್ಮಿ ಇಲ್ಲ ಅವಳು ಸತ್ತಿಲ್ಲ ಅಂತಾಳೆ ಕೀರ್ತಿ. ಎಲ್ಲ ಶಾಕ್ನಿಂದ ನೋಡ್ತಾರೆ. ಏನಂದ್ರಿ, ಲಕ್ಷ್ಮಕ್ಕ ಸತ್ತಿಲ್ವಾ ಅಂತ ಗಂಗಾ ಕೇಳ್ತಾಳೆ. ಈಗ ಏನು ಹೇಳಬೇಕು ಅಂತ ಕೀರ್ತಿ ಕೇಳ್ತಾಳೆ. ಆಗ ಸುಪ್ರೀತಾ ಕೀರ್ತಿನ ತಪ್ಕೊಂಡು, ಇಂಥ ಟೈಮಲ್ಲಿ ಯಾರಿಗಾದರೂ ಏನು ಹೇಳಬೇಕು ಅಂತ ಗೊತ್ತಾಗಲ್ಲ, ಯಾರು ತಾನೇ ಈ ಪರಿಸ್ಥಿತಿಲಿ ಏನು ಮಾತಾಡ್ತಾರೆ, ಇದೇ ಪ್ರಶ್ನೆ ನಿನಗೆ ಕೇಳಿದರೆ ನಿನ್ನ ಹತ್ರ ಉತ್ತರ ಇರ್ತಿತ್ತ ಗಂಗಾ? ಕೀರ್ತಿ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಲಕ್ಷ್ಮಿ ಹೋರಾಡಿದ್ಲು, ಆದರೆ ಅವಳು ನಮ್ಮನ್ನು ಬಿಟ್ಟು ಹೋದ್ಮೇಲೆ ಸತ್ಯನ ಆಚೆ ತರಬೇಕು ಅಂತ ಕೀರ್ತಿ ಬದುಕು ಬಂದಿದ್ದಾಳೆ, ಯಾವುದು ಸತ್ಯ ಅಂತ ಜಗತ್ತಿಗೆ ಗೊತ್ತಾಗ್ತಿದೆ, ಅಷ್ಟು ಸಾಕು ಅಂತಾಳೆ. ಏನು ಅದೆಲ್ಲ ನನಗೆ ಗೊತ್ತಾಗಲ್ಲ ಮೇಡಮ್, ಇದೆಲ್ಲ ನಮ್ಮ ಲಕ್ಷ್ಮಿ ಅಕ್ಕ ಇದ್ದಾಗ ಆಗಿದ್ದಿದ್ರೆ ಪಾಪ ಆ ಜೀವ ಖುಷಿ ಪಡ್ತಿತ್ತು, ಸತ್ಯ ಹೊರಗಡೆ ಬಂತು ಅಂತ ಕುಣಿದಾಡ್ತಿದ್ರು, ಆದರೆ ಅವ್ರು ಇವಾಗಿಲ್ಲ, ಅದೇ ನೋವು ನನಗೆ, ನನ್ನ ಲಕ್ಷ್ಮಕ್ಕ ಪಾಪ ಅಂತ ಅಳ್ತಾಳೆ ಗಂಗಾ. ಈಚೆ ಮನೆಯವರೆಲ್ಲ ಕಾವೇರಿ ಬಾಗಿಲು ತೆಗಿ ಅಂತ ಕೂಗ್ತಾರೆ, ಆದರೆ ಕಾವೇರಿ ಬಾಗಿಲು ತೆಗಿಲ್ಲ. ಅಮ್ಮ ಬಾಗಿಲು ತೆಗಿ ಅಂತಾನೆ ವೈಷ್ಣವ್. ಕಾವೇರಿ ರೂಮ್ ಒಳಗಡೆ ಏನು ಮಾಡಲಿ ನಾನು, ಕೀರ್ತಿ ಸತ್ತಿದ್ಲು ಅಂತ ಸಮಾಧಾನ ಆಗಿದ್ರೆ ಇವತ್ತು ನನ್ನ ಕುತ್ತಿಗೆಗೆ ಕೈ ಹಾಕಿದ್ದಾಳೆ, ನನಗೆ ಕಂಟಕ ತಂದಿಟ್ಟಿದ್ದಾಳೆ, ಎಲ್ಲಿ ಯಾಮರ್ದೆ ಕಾವೇರಿ, ಎಲ್ಲಿ ನಿನ್ನ ಲೆಕ್ಕಾಚಾರ ತಪ್ಪಾಯಿತು, ನಾನು ಇದರಿಂದ ಬಚಾವಾಗಬೇಕು, ನಾನು ಇಲ್ಲಿಂದ ತಪ್ಪಿಸ್ಕೋಬೇಕು, ಎಲ್ಲಿಂದ ತಪ್ಪಿಸ್ಕೊಳ್ಳಿ ಅಂತ ಕಿಟಕಿ ಹತ್ರ ಓಡಿ ಬರ್ತಾಳೆ. ಆಗ ಅವಳ ಅತ್ತೆ ಬಂದು, ಎಲ್ಲಿಗೆ ಹೋಗ್ತಿದ್ಯಾ ಕಾವೇರಿ, ತಪ್ಪಿಸ್ಕೊಳ್ಳೋಕೆ ನೋಡ್ತಿದ್ಯಾ ಕಾವೇರಿ, ಅದು ಸಾಧ್ಯ ಇಲ್ಲ, ನೀನೇ ನಿನ್ನ ಸುತ್ತ ದೊಡ್ಡ ಕೋಟೆ ಕಟ್ಕೊಂಡು ಬಿಟ್ಟಿದ್ಯಾ, ಬರೋ ಗೋಡೆ ಆಗಿದ್ದರೆ ಹೇಗಾದರೂ ತಪ್ಪಿಸ್ಬೋದಿತ್ತು, ಆದರೆ ನಿನ್ನನ್ನು ಸುತ್ತುತ್ತಾ ಇರೋದು ಪಾಪದ ಕೋಟೆ, ಅನ್ಯಾಯದ ಕೋಟೆ, ಅದನ್ನು ದಾಟಿ ಎಲ್ಲಿಗೆ ಹೋಗ್ತೀಯ ಕಾವೇರಿ, ಎಲ್ಲೂ ಓಡೋಕ್ಕಾಗಲ್ಲ, ನೀನು ಮಾಡಿದ ಪಾಪಗಳಿಂದ ತಪ್ಪಿಸ್ಕೊಂಡು ನೀನು ಎಲ್ಲೂ ಓಡೋಕ್ಕಾಗಲ್ಲ ಅಂತಾರೆ. ಇಲ್ಲ, ನಾನು ಯಾರ ಕೈಗೂ ಸಿಗಲ್ಲ ಅಂತಾಳೆ ಕಾವೇರಿ. ನೀನು ಇಷ್ಟು ದಿನ ಎಲ್ಲ ಕಡೆಯಿಂದನೂ ಬಚಾವಾದೆ, ಆದರೆ ಇವತ್ತು ಬಚಾವಾಗೋದಕ್ಕೆ ಯಾವ ದಾರಿನೂ ಉಳಿದಿಲ್ಲ, ನಿನ್ನ ಗತಿ ಮುಗೀತು ಕಾವೇರಿ, ನಿನ್ನ ಗತಿ ಮುಗೀತು ಅಂತ ಅತ್ತೆ ನಗ್ತಾರೆ. ಕಾವೇರಿ ಭಯದಿಂದ ಏನು ಮಾಡಲಿ ನಾನು ಅಂತಾಳೆ. ಈಚೆ ಅಜ್ಜಿ ಕೀರ್ತಿ ಹತ್ರ ಬಂದು, ಸಮಾಧಾನ ಆಯ್ತೇನೆ ನಿನಗೆ, ನನ್ನ ಮಗಳು ನಿನ್ನ ಮಗಳ ತರಹ ಅಂತ ತಲೆ ಮೇಲೆ ಹೊತ್ಕೊಂಡು ಮೆರೆಸಿದ್ಲು, ಅವಳೇ ಕೊಲೆಗಾರ್ತಿ ಅಂತ ಪಟ್ಟ ಕಟ್ಬಿಟ್ಟಿಯಲ್ಲೇ, ಈಗ ಸಮಾಧಾನ ಆಯ್ತಾ ನಿನಗೆ, ಹಾಲು ಕುಡಿ ಹಾಲು ಕುಡಿ, ನಿನ್ನ ಜೀವ ತಣ್ಣಗಿರಲಿ, ಏನೇ ಮಾಡಿದ್ಲು ಏನೇ ಮಾಡಿದ್ಲು ನನ್ನ ಮಗಳು ನಿನಗೆ, ನೀನು ಯಾರ ಮಗಳು ನಿನಗೆ ಈ ಮನೇಲಿ ಸ್ಥಾನ ಕೊಟ್ಟಿದ್ಲು, ಅವತ್ತು ನನ್ನ ಮೊಮ್ಮಗನಿಗೆ ಕೈ ಕೊಟ್ಟೆ, ಆದರೂ ನನ್ನ ಮಗಳು ನಿನ್ನ ಯಾವತ್ತೂ ಬಿಟ್ಕೊಟ್ಟಿಲ್ಲ ಅಂತ ನನ್ನ ಮಗಳಿಗೆ ಇಂಥ ದೊಡ್ಡ ದ್ರೋಹ ಮಾಡಿದ್ಯಲ್ಲ, ಈಗ ಪೊಲೀಸ್ನವರು ಬಂದಿದ್ದಾರೆ, ನನ್ನ ಮಗಳನ್ನು ಹಿಡ್ಕೊಂಡು ಹೋಗ್ತಾರೆ, ನನ್ನ ಕಣ್ಣೆದುರಿಗೆ ನನ್ನ ಮಗಳನ್ನು ಕರ್ಕೊಂಡು ಹೋಗೋದನ್ನು ನಾನು ನೋಡಬೇಕೇನೆ, ಇದಕ್ಕ ನೀನು ವಾಪಸ್ ಬಂದಿದ್ದು, ನೀನು ಸತ್ತು ಹೋದೆ ಅಂತ ತಿಳ್ಕೊಂಡು ನಾವು ನಾಲ್ಕು ಹನಿ ಕಣ್ಣೀರು ಹಾಕಿ ಸುಮ್ಮನಾಗಿದ್ವಿ, ಯಾಕೆ ಬಂದೆ ನೀನು, ಹೋ ಲಕ್ಷ್ಮಿ ಹೋದ್ಲು ಅಂತ ಗೊತ್ತಾಗಿ ನೀನು ಬೇಳೆ ಬೇಯಿಸ್ಕೊಳ್ಳೋಕೆ ಬಂದ್ಯಾ ಅಂತಾರೆ ಅಜ್ಜಿ. ನಾನು ಬೇಳೆ ಬೇಯಿಸಲ್ಲ, ಬೇಳೆ ಯಾಕೆ ಅದೆಲ್ಲ ಇತ್ತ, ಏನು ಆ್ಯಕ್ಟ್ ಮಾಡ್ತಿದ್ದೀರಾ ಅಂತಾಳೆ ಕೀರ್ತಿ. ಮಗಳಿಗೆ ಕಣ್ಣೀರು ಹಾಕ್ತಾ ಇರೋದು ಆ್ಯಕ್ಟಿಂಗ್ ಅನ್ನಿಸ್ತಿದ್ಯಾ, ಥೂ ನಿನಗೆ ಸ್ವಲ್ಪನಾದರೂ ಮಾನವೀಯತೆ ಇದೆಯಾ, ನೀನು ಕೊಟ್ಟಿರೋ ಕಂಪ್ಲೇಂಟ್ನ ವಾಪಸ್ ತೊಗೊಂಡ್ರೆ ಸರಿ, ನನ್ನ ಮಗಳು ನಿರಪರಾಧಿ ಅಂತ ನೀನು ಹೇಳಬೇಕು ಅಂತಾರೆ ಅಜ್ಜಿ. ಅದನ್ನು ಅವಳ ಹತ್ರ ಒಂದು ಸರ್ತಿ ಕೇಳಬೇಕು ಅಂತಾಳೆ ಕೀರ್ತಿ. ಯಾರ ಹತ್ರ ಕೇಳಬೇಕು ಹೇಳೆ ಅಂತಾರೆ ಅಜ್ಜಿ. ಆಗ ಸುಪ್ರೀತಾ ಬಂದು, ಅತ್ತೆ ನೀವಿಲ್ಲಿ ಏನು ಮಾಡ್ತಿದ್ದೀರಾ ಅಂತಾಳೆ ಸುಪ್ರೀತಾ. ನನ್ನ ಮಗಳನ್ನು ಕಾಪಾಡಬೇಕು ಅಂದರೆ ಇವಳು ಅವಳ ಹತ್ರ ಕೇಳಬೇಕು ಅಂತಿದ್ದಾಳೆ, ಯಾರ ಹತ್ರ ಕೇಳಬೇಕು ಅಂತಾರೆ ಅಜ್ಜಿ. ಆಗ ಕೀರ್ತಿ ಸುಪ್ರೀತಾಗೆ ಕೈ ಸನ್ನೆ ಮಾಡ್ತಾಳೆ, ಅತ್ತೆ ನೀವು ಸಮಾಧಾನ ಮಾಡ್ಕೊಳ್ಳಿ, ಅಲ್ಲ ಅತ್ತಿಗೆ ರಾದ್ಧಾಂತ ಮಾಡ್ತಿದ್ದಾರೆ, ಅಲ್ಲಿ ಬಾಗಿಲು ತೆಗೆಯಲ್ಲ ಅಂತ ಪೊಲೀಸ್ನವರು ಬಾಗಿಲು ತೆಗೆದು ಅತ್ತಿಗೆನ ಕರ್ಕೊಂಡು ಹೋಗ್ತಿದ್ದಾರೆ, ನೀವು ಮೊದಲು ಅಲ್ಲಿಗೆ ಹೋಗಿ ಅಂತಾಳೆ ಸುಪ್ರೀತಾ. ಅಜ್ಜಿ ಅಲ್ಲಿಗೆ ಹೋಗ್ತಾರೆ. ಸುಪ್ರೀತಾ ಎಲ್ಲಿ ಅಂತ ಕೇಳ್ತಾಳೆ ಕೀರ್ತಿನ. ಕೀರ್ತಿ ಕೈಯಲ್ಲಿ ಇರೋ ಇಯರ್ಫೋನ್ನ ತೋರಿಸ್ತಾಳೆ. ಈಚೆ ಕೃಷ್ಣಕಾಂತ್ ಇನ್ಸ್ಪೆಕ್ಟರ್, ಒಂದು ನಿಮಿಷ ಕಾವೇರಿ, ಈಗಲಾದರೂ ನೀನೇನಾದರೂ ಮಾಡಿದರೆ ಹೇಳಿಬಿಡು ಕಾವೇರಿ, ಆಮೇಲೆ ನಮಗೆ ಏನೂ ಮಾಡೋಕ್ಕಾಗಲ್ಲ ಅಂತಾರೆ. ಏನೂ ಮಾಡಿಲ್ಲ ಕೃಷ್ಣ, ನನ್ನ ನಂಬಿ ಅಂತಾಳೆ ಕಾವೇರಿ. ಆಗ ಅಜ್ಜಿ ಬಂದು, ಇನ್ಸ್ಪೆಕ್ಟರ್ ನನ್ನ ಮಗಳು ಏನೂ ಮಾಡಿಲ್ಲ, ಅವಳನ್ನು ಬಿಟ್ಬಿಡಿ ಅಂತ ಕೈ ಮುಗಿತಾರೆ. ನೋಡಿ ಅಮ್ಮ, ನಮ್ಮ ಕೆಲಸಕ್ಕೆ ಅಡ್ಡಿ ಮಾಡಬೇಡಿ, ನಿಮ್ಮ ಮಗಳು ತಪ್ಪು ಮಾಡಿದ್ದೀರಾ ಇಲ್ವಾ ಅನ್ನೋದು ಕೋರ್ಟ್ ಡಿಸೈಡ್ ಮಾಡುತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಅಮ್ಮ ಹಠ ಮಾಡಬೇಡ, ಸತ್ಯ ಒಪ್ಕೊ ಅಂತಾನೆ ವೈಷ್ಣವ್. ಸತ್ಯ ಇನ್ನು ಮುಂದೆ ಎಲ್ಲ ಸತ್ಯ ಆಚೆ ಬರಲೇಬೇಕು ಅಂತಾಳೆ ಕೀರ್ತಿ. ಆಗ ಮಹಾದೇವ ಕ್ಲಾಪ್ಸ್ ಮಾಡಿ, ಸತ್ಯ ಅಮೃತ ವಿಷ ಕುಡ್ದ ಮಹಾದೇವ ನೀಲಕಂಠ ಆದ, ಆದರೆ ಒಳ್ಳೆಯವರಿಗೆ ಅಮೃತ ಕೊಟ್ಟ, ಹುತ್ತದೊಳಗಿರೋ ಹಾವು ಹೊರಗಡೆ ಬರುತ್ತೆ, ಸತ್ಯ ಕಕ್ಕತ್ತೆ, ಮಾದಪ್ಪ ಸತ್ಯ ಹೇಳ್ತಾನೆ ಅಂತಾನೆ.
ಗಂಗಾ ಸುಪ್ರೀತಾ ಹತ್ರ ಕಾವೇರಿ ಮೇಡಮ್ನ ಹೀಗೆ ಎಳ್ಕೊಂಡು ಹೋಗ್ತಿರೋದನ್ನು ನನ್ನ ಕೈನಲ್ಲಿ ನೋಡೋಕ್ಕಾಗ್ತಿಲ್ಲ. ಅವ್ರು ಏನೇ ಮಾಡಿರ್ಬೋದು, ಆದರೆ ಅವ್ರು ನನಗೆ ಕೆಲಸ ಕೊಟ್ಟಿದ್ದಾರೆ, ಅನ್ನ ಹಾಕಿದ್ದಾರೆ, ಪಾಪ ಮೇಡಮ್ ಅಂತಾಳೆ. ಅವ್ರವ್ರು ಮಾಡಿದ ಪಾಪನ ಅವರವರೇ ಅನುಭವಿಸಬೇಕು, ಕರ್ಮ ಯಾರನ್ನು ಬಿಡಲ್ಲ, ಬೆನ್ನತ್ತಿ ಬಂದೇ ಬರುತ್ತೆ ಅಂತಾಳೆ ಸುಪ್ರೀತಾ. ಕರ್ಕೊಂಡು ನಡೀರಿ ಅವರನ್ನು ಅಂತಾರೆ ಇನ್ಸ್ಪೆಕ್ಟರ್. ಕಾವಿನ ಎಳ್ಕೊಂಡು ಜೀಪನ್ನು ಹತ್ತಿಸ್ತಾರೆ. ಮನೆಯವರೆಲ್ಲ ಬೇಡ ಬೇಡ ಅಂತಿರ್ತಾರೆ. ವೈಷ್ಣವ್ ನಾನು ಈಗಲೇ ಸ್ಟೇಷನ್ಗೆ ಹೋಗಿ ಬರ್ತೀನಿ ಅಂತಾರೆ ಕೃಷ್ಣಕಾಂತ್. ಅಪ್ಪ ನಾನು ಬರ್ತೀನಿ ಅಂತಾನೆ ವೈಷ್ಣವ್. ಅಜ್ಜಿ ನಾನು ಬರ್ತೀನಿ ಅಂತಾರೆ. ಬೇಡ ಅಂತ ಕೃಷ್ಣಕಾಂತ್ ವೈಷ್ಣವ್ ಹೋಗ್ತಾರೆ. ಆಗ ಬೊಂಬೆ ಆಡ್ಸೋನು ಅನ್ಯಾಯ ಗೆಲ್ಲಬಹುದು, ಆದರೆ ನ್ಯಾಯಕ್ಕೆ ಜಯ ಇದ್ದೇ ಇರುತ್ತೆ. ತಕ್ಕಡಿ ಹಿಡಿದು ಸರಿ ತಪ್ಪುಗಳನ್ನು ತೂಗಿಸೋ ಮಾಯಾವಿ ಅವನು. ನ್ಯಾಯ ಅನ್ಯಾಯಗಳನ್ನು ಓರೆ ಹಚ್ಚಿ ನೋಡೋ ಭಗವಂತ ಅವನು. ಆಡಳಿತದಲ್ಲಿ ತಡ ಆಗ್ಬೋದು, ಆದರೆ ನ್ಯಾಯಕ್ಕೆ ಸೋಲಾಗೋದಿಲ್ಲ. ಖಂಡಿತವಾಗ್ಲೂ ನ್ಯಾಯ ಗೆದ್ದೇ ಗೆಲ್ಲುತ್ತೆ ಅಂತಾನೆ. ಜೀಪಲ್ಲಿ ಹೋಗ್ತಾ ಕಾವೇರಿ ಬೊಂಬೆ ಆಡ್ಸೋನ ನೋಡಿ ಅವನು ಹೇಳಿದ ಮಾತನ್ನು ನೆನಪು ಮಾಡ್ಕೋತಾಳೆ. ಈಚೆ ಅಜ್ಜಿ ಪೊಲೀಸರಿಗೆ ಕನಿಕರನೇ ಇಲ್ಲ ಅಂತೆಲ್ಲ ಬೈತಾರೆ. ಪೊಲೀಸರು ಕನಿಕರ ಅಂತ ಕೂತ್ರೆ ಅವ್ರ ಕೆಲಸ ಮಾಡೋದಕ್ಕಾಗತ್ತಾ? ತಪ್ಪು ಮಾಡಿದವರನ್ನು ಹಿಡಿಯೋದಷ್ಟೇ ಅವ್ರ ಕೆಲಸ ಅಂತಾಳೆ ಸುಪ್ರೀತಾ. ನಮ್ಮ ಕಾವೇರಿ ತಪ್ಪು ಮಾಡಿದಾಳೆ ಅಂತ ಹೇಳಬೇಡ ಸುಪ್ರೀತಾ, ಅವಳು ನಿರಪರಾಧಿ ಅಂತ, ಅವಳು ಹೊರಗಡೆ ಬಂದೇ ಬರ್ತಾಳೆ ನೋಡ್ತಿರು ಅಂತಾರೆ ಅಜ್ಜಿ. ಅಬ್ಬಾ ಎಲ್ಲ ಮುಗೀತು, ನೀವೆಲ್ಲ ನನಗೆ ಕ್ಲ್ಯಾಪ್ಸ್ ಮಾಡಬೇಕು ತಾನೇ ಅಂತಾಳೆ ಕೀರ್ತಿ. ಕೀರ್ತಿ ಅಕ್ಕ ಯಾಕೆ ಇಷ್ಟು ಸೆನ್ಸ್ಲೆಸ್ ಆಗಿ ಬಿಹೇವ್ ಮಾಡ್ತಿದ್ದೀರಾ? ಅತ್ತೆನ ಜೈಲಿಗೆ ಕಳಿಸಿದ್ದಕ್ಕೆ ಕ್ಲ್ಯಾಪ್ಸ್ ಮಾಡಬೇಕಾ ಅಂತಾನೆ ಅಂಕಿತ್. ನಿನಗೆ ಮನುಷ್ಯತ್ವ ಸತ್ತು ಹೋಗಿದ್ಯಾ ಅಂತೆಲ್ಲ ಅಜ್ಜಿ ಕೀರ್ತಿಗೆ ಬೈತಾರೆ. ಅತ್ತೆ ಯಾಕೆ ಹೀಗೆ ಕೂಗ್ತಿದ್ದೀರಾ? ಅವಳು ತನಗೆ ನ್ಯಾಯ ಸಿಕ್ತು ಅಂತ ಖುಷಿ ಪಡ್ತಿದ್ದಾಳೆ ಬಿಡಿ ಅಂತಾಳೆ ಸುಪ್ರೀತಾ. ಆಗ ಅಲ್ಲಿಗೆ ಕಾರುಣ್ಯ ಬಂದು ಕೀರ್ತಿ ಅಂತ ತಬ್ಕೋತಾರೆ. ನನ್ನ ಮಗಳು ವಾಪಸ್ ಬಂದುಬಿಟ್ಯಾ, ನೀನು ವಾಪಸ್ ಬಂದ್ಯಲ್ಲ ಅಷ್ಟು ಸಾಕು ನನಗೆ, ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ಮುತ್ತನ್ನು ಕೊಡ್ತಾರೆ. ಹಾಂ ಬಂದ್ಲು, ಬಂದು ಎಂಥ ಅನಾಹುತ ಮಾಡಿದ್ಲು ಅಂತ ನಿನಗೆ ಗೊತ್ತಾ? ನಿನ್ನ ಮಗಳು ಬಂದು ನನ್ನ ಮಗಳನ್ನು ಮನೆಯಿಂದ ಆಚೆ ಕಳಿಸಿದ್ಲು. ಕಾವೇರಿ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಟ್ಟು ಬಂದ್ಲಂತೆ. ಪೊಲೀಸ್ನವರು ಬಂದು ಕಾವೇರಿನ ಅರೆಸ್ಟ್ ಮಾಡ್ಕೊಂಡು ಹೋದರು. ನೋಡು ಎಂಥ ಕೆಲಸ ಮಾಡಿದ್ಲು ನಿನ್ನ ಮಗಳು ಅಂತಾರೆ ಅಜ್ಜಿ. ನನ್ನ ಮಗಳು ಒಳ್ಳೆ ಕೆಲಸನೇ ಮಾಡಿದಾಳೆ. ಆ ಕಾವೇರಿ ಮಾಡ್ತಾ ಇರೋ ಅನಾಚಾರ ಏನು ಅಂತ ಎಲ್ರಿಗೂ ಗೊತ್ತು. ಅಂತೂ ನನ್ನ ಮಗಳು ಅದನ್ನೆಲ್ಲ ಸರಿಪಡಿಸೋಕ್ಕೆ ಧೈರ್ಯ ಮಾಡಿದ್ಲಲ್ಲ, ವೆರಿ ಗುಡ್ ಮಗಳೇ, ವೆರಿ ಗುಡ್ ಅಂತಾರೆ ಕಾರುಣ್ಯ. Thank you madam ಅಂತಾಳೆ ಕೀರ್ತಿ. ಎಲ್ಲರೂ ಶಾಕ್ನಿಂದ ನೋಡ್ತಾರೆ. I mean mom, thank you mom ಅಂತ. ಇದು ಮುಗ್ದಿಲ್ಲ ಅಲ್ವಾ ಅಂತಾಳೆ ಕೀರ್ತಿ. ಈಚೆ ಕಾವೇರಿ ಜೀಪಲ್ಲಿ ಕೂತ್ಕೊಂಡು ಅಷ್ಟು ದೊಡ್ಡ ಬೆಟ್ಟದಿಂದ ಬಿದ್ದರೂ ಕೀರ್ತಿ ಹೇಗೆ ಬದುಕಿದ್ಲು? ನನ್ನ ಕಣ್ಮುಂದೆನೇ ಚಿತೆನಲ್ಲಿ ಉರಿದು ಬೂದಿಯಾಗಿದ್ದು ಯಾರ ಹೆಣ? ಆ ಕೆಂಪ ಸೀನಾ ಬೆಟ್ಟದ ಮಹಾದೇವಯ್ಯ ಇವರು ನನ್ನ ಶತ್ರುಗಳಾಗಿ ಹೋದ್ರಲ್ಲ, ಎಲ್ಲಿ ಯಾಮಾರ್ದೆ ಕಾವೇರಿ? ನಾನೇ ದುಡ್ಡು ಕೊಟ್ಟು ಕರೆಸಿದ ನಾಯಿಗಳು ಆ ಕೆಂಪ ಸೀನಾ ನನ್ನ ಮೇಲೆ ಬೊಗಳು ಬಿಟ್ಟು ಹೋದರು. ಇದೆಲ್ಲ ಸರಿ ಆಗೋದು ಹೇಗೆ? ನನ್ನ ಇದರಿಂದ ಕಾಪಾಡೋಕೆ ಯಾರು ಬರ್ತಾರೆ? ಭಾನುಮತಿನ ಬರೋಕೆ ಹೇಳ, ಅವಳು ನನ್ನ ಕಾಪಾಡ್ಬೋದಾ? ಏನು ಮಾಡೋದು? ನನ್ನ ಪುಟ್ಟ ನಾನು ಜೈಲಿಗೆ ಹೋಗುವಾಗ ಒಂದು ಮಾತು ಆಡಿಲ್ಲ ಅಂದರೆ ಅವನಿಗೆ ನಾನು ಅಪರಾಧಿ ಅಂತ ಗೊತ್ತಾಗಿ ಹೋಗಿದ್ಯಾ? ಮೊದಲು ಇದರಿಂದ ಆಚೆ ಬರಬೇಕು. ಪುಟ್ಟನ ಮನಸ್ಸಲ್ಲಿ ನನ್ನ ಬಗ್ಗೆ ಒಳ್ಳೆ ಅಭಿಪ್ರಾಯ ಬರೋ ಥರ ಮಾಡಬೇಕು. ಹೇಗೆ ಮಾಡೋದು ಅಂತ ಯೋಚನೆ ಮಾಡ್ತಾಳೆ. ಈಚೆ ಸುಪ್ರೀತಾ, ಹೇಗೆ ಮುಗಿಯೋದಕ್ಕೆ ಸಾಧ್ಯ ಕೀರ್ತಿ? ತಾಯಿಯ ಪ್ರೀತಿ ಅಲ್ವಾ ಅದು, ಮುಗಿಯೋದಕ್ಕೆ ಸಾಧ್ಯನಾ? ನೋಡು, ನೀನು ವಾಪಸ್ ಬಂದಿದ್ದೀಯಾ ಅಂತ ಅಮ್ಮ ಎಷ್ಟು ಖುಷಿಯಾಗಿದ್ದಾರೆ ಅಂತಾಳೆ. ಕೀರ್ತಿ ಅಮ್ಮನ ತಪ್ಕೋತಾಳೆ. ನನಗೆ ಅರ್ಥ ಆಗುತ್ತೆ ಮಗಳೇ, ಸಾವನ್ನ ಗೆದ್ದು ಬರೋದು ಅಂದರೆ ಅಷ್ಟು ಸುಲಭ ಅಲ್ಲ. ಆದರೆ ನೀನು ಸಾವನ್ನು ಗೆದ್ದು ಬಂದಿದ್ಯಾ, ಅದಕ್ಕೆ ನಿನಗೆ ಮಾತು ಬರ್ತಿಲ್ಲ ಅಂತ ನನಗೆ ಗೊತ್ತು. ಇನ್ಯಾವತ್ತೂ ನಿನಗೆ ಇಂಥ ಕಷ್ಟ ಬರದೇ ಇರೋ ಹಾಗೆ ನಾನು ನೋಡ್ಕೋತೀನಿ. ಇವತ್ತು ನನಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ ಅಂತ ನಗ್ತಾರೆ ಕಾರುಣ್ಯ. ಈ ಸುಪ್ರೀತಾ ಮೇಡಮ್ ಏನೋ ಮುಚ್ಚಿಡ್ತಿದ್ದಾರೆ, ಅವ್ರ ನಡವಳಿಕೆ ಒಂಥರ ಆಗಿದೆಯಲ್ಲ ಅಂತ ಆಲೋಚನೆ ಮಾಡ್ತಾಳೆ ಗಂಗಾ. ಹಸಿದವ್ರ ಮುಂದೆ ಆಡಂಬರ ತೋರಿಸಿದ ಹಾಗೆ ಆಹಾ ಅಮ್ಮ ಮಗಳ ಪ್ರೀತಿ ಉಕ್ಕಿ ಹರಿತಿದೆ, ಇಲ್ಲಿ ನನಗೆ ಸಂಕಟ ತಡ್ಕೊಳ್ಳೋಕ್ಕಾಗ್ತಿಲ್ಲ. ನಿನ್ನ ಮಗಳು ಇಲ್ಲದೇ ಇರುವಾಗ ನೀನು ಅನುಭವಿಸಿದ ನೋವು ನನಗೂ ಆಗ್ತಿದೆ ಅಂತ ನಿನ್ಗೆ ಅನಿಸ್ತಿಲ್ವಾ ಕಾರುಣ್ಯ ಅಂತಾರೆ ಅಜ್ಜಿ. ನೋಡಿ ಅಮ್ಮ, ನನ್ನಿಂದ ನನ್ನ ಮಗಳು ದೂರ ಆಗೋದಿಕ್ಕೂ ನಿಮ್ಮಿಂದ ನಿಮ್ಮ ಮಗಳು ದೂರ ಆಗೋದಿಕ್ಕೂ ನಿಮ್ಮ ಮಗಳೇ ಕಾರಣ. ನಾನು ಅನುಭವಿಸ್ತಿದ್ದ ಸಂಕಟನ ಈಗ ನೀವು ಅನುಭವಿಸ್ತಾ ಇರೋದಕ್ಕೂ ನಿಮ್ಮ ಮಗಳೇ ಕಾರಣ. ಇಷ್ಟು ದಿನ ಕಾವೇರಿ ಬೇರೆಯವರಿಗೆ ಕಷ್ಟ ಕೊಟ್ಟು ತಾನು ಸುಖ ಅನುಭವಿಸ್ತಿದ್ಲು, ಈಗ ಅವಳಿಗೆ ಕಷ್ಟಕಾಲ ಬಂದಿದೆ, ಅನುಭವಿಸ್ಲಿ ಬಿಡಿ. ಬೇಬಿ, ಇಷ್ಟು ದಿನ ನೀನು ವನವಾಸ ಮಾಡಿದ ಸಾಕು, ಮನೆಗೆ ಹೋಗೋಣ ಬಾ ಅಂತ ಕಾವೇರಿ ಕೀರ್ತಿ ಕೈನ ಹಿಡ್ಕೋತಾಳೆ. ಆದರೆ ಕೀರ್ತಿ ಕೈ ಬಿಡಿಸ್ಕೊಂಡು ಸುಪ್ರೀತನ ನೋಡ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.